Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 17 D 7805. ಹೌದು, KA 17 ಬಂದು ನಿಮಗೆ ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019, ಸಿಂಗಲ್ ಓನರ್ ವೆಹಿಕಲಲ್ಲಿರುತ್ತೆ. ನೋಡ್ಬೋದು, ಗಾಡಿಯ ಒಂದು ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ಯಾವ ಥರ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ ಅಂತ. ಹಾಗೂ ಜೀತು ವೆಹಿಕಲ್ ಆಗಿರೋದ್ರಿಂದ ಜೀತು ಮಾಡೆಲ್ ಕೂಡ ನೋಡ್ಬೋದು. ಜೀತೋ X7 16 ನೋಡ್ಬೋದು. X7 16 ಅಂದರೆ ನಿಮಗೆ 6 ಅಡಿಗಳ ಬಾಡಿ ಬರುತ್ತೆ. ನೋಡ್ಬೋದು, ಈ ಗಾಡಿಯ ಪೂರ್ತಿ ರೈಟ್ ವ್ಯೂ ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ನಿಮಗೆ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಟೈರ್ ಕೂಡ ನೋಡೋದಾದ್ರೆ ನಿಮಗೆ ಫುಲ್ಲಿ ಬ್ರಟನ್ನ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೂ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಸ್ಪೇರ್ ವೀಲ್ ಕೂಡ ಇರುತ್ತೆ. ಸ್ಟೆಪ್ನಿ ಟೈರ್ ಅಂತಾರೆ ಇದಕ್ಕೆ, ಅದು ಕೂಡ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿ ನಿಮಗೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಪ್ಲಾಟ್ಫಾರ್ಮ್ ಕೂಡ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು, ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ. ಹಾಗೂ ಈ ಗಾಡಿಯ ಒಮ್ಮೆ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ನೀವು ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ನೀವು ಎಕ್ಸಿಟ್ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ನೋಡ್ಬೋದು. ಎಕ್ಸಿಟ್ನ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. FC insurance ಈ ವೆಹಿಕಲ್ದು ರನ್ನಿಂಗಲ್ಲಿ ಇರುತ್ತೆ, ಸಾರಿ, ಫ್ರೆಶ್ ಮಾಡಿಸಿರ್ತಾರೆ. ಹಾಗೂ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಡ್ಯಾಶ್ ಬೋರ್ಡ್ ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ ಅಂತ. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇನ್ನೂ ವೆಹಿಕಲ್ ಇರುತ್ತೆ. ಹಾಗೂ ಈ ಗಾಡಿ ಒಮ್ಮೆ ಇಂಟೀರಿಯರ್ ವ್ಯೂ, ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಹಾಗೂ ಇಂಟೀರಿಯರ್ನ ಒಮ್ಮೆ ಪೂರ್ತಿ ನೀಟ್ ಕಂಡೀಷನ್ ಕೂಡ ನೋಡ್ಬೋದು. ಮ್ಯೂಸಿಕ್ ಸಿಸ್ಟಮ್ ಕೂಡ ಈ ವೆಹಿಕಲಲ್ಲಿ ಅವೈಲೇಬಲ್ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ. ಲೋವರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಆ್ಯಂಡ್ ಒರಿಜಿನಲ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಡೋರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಡೋರ್ಸ್ ಕೂಡ ತುಂಬ ನೀಟ್ ಆ್ಯಂಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ನೋಡ್ಬೋದು ನಿಮ್ಮ ಮುಂದೆ. ಈ ಗಾಡಿ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಒಮ್ಮೆ ಈ ಗಾಡಿಯ ಪೂರ್ತಿ ಓವರ್ ಆಲ್ ವ್ಯೂ ಕೂಡ ನೋಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ ಇದು. ಹಾಗೂ ಈ ಗಾಡಿ ಯಾವುದೇ ಥರ ಆಕ್ಸಿಡೆಂಟು ಆಗಿಲ್ಲ, ರೀಪೇಂಟು ಆಗಿಲ್ಲ. ಕ್ಯಾಬಿನು ತೊಟ್ಟಿ ಎಲ್ಲ ಒರಿಜಿನಲ್ ಪೇಂಟ್ ಇರುತ್ತೆ. ಪ್ಲಾಟ್ಫಾರ್ಮ್ ಕೂಡ ಒಂದು ಕೋಟ್ ಪೇಂಟ್ ಮಾಡಿಸಿದ್ದಾರೆ FCಗೋಸ್ಕರ ಮಾತ್ರ. ಹಾಗೂ ಒಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ತಿಳ್ಕೊಳ್ಬೋದು ನೀವು. KA 17 D 7805. KA 17 ಬಂದು ನಿಮಗೆ ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019, JEETO X7 16, 6 ಅಡಿಗಳ ಉದ್ದ ಲೋಡಿಂಗ್ ಬಾಡಿ ಹೊಂದಿರುವ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ FC insurance ಬಂದು ನಿಮಗೆ FC insurance ಎರಡೂ ಕೂಡ ನಿಮಗೆ ಫ್ರೆಶ್ ಆಗಿ ಮಾಡಿಕೊಡ್ತೀವಿ. 2 ವರ್ಷ ಇನ್ಶೂರೆನ್ಸು, 1 ವರ್ಷ FC ಮಾಡಿಸಿ ರನ್ನಿಂಗಲ್ಲಿರುತ್ತೆ. ಹಾಗೂ ಈ ಗಾಡಿಯ ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ರೀಪೇಂಟ್ ವೆಹಿಕಲ್ ಆಗಿಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಆಲ್ ಓವರ್ ಕರ್ನಾಟಕದ ಯಾವುದೇ ಜಿಲ್ಲೆ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence must ಆಗಿರುತ್ತೆ. ಮತ್ತು ಸಿಬಿಲ್ ಕೂಡ ಚೆನ್ನಾಗಿರುತ್ತೆ. ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಲೋನ್ ಕೂಡ ಆಗುತ್ತೆ ವೆಹಿಕಲ್ಗೆ. ಗಾಡಿ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ. ಯಾವುದೇ ಥರ ಗಾಡಿ ಡೆಂಟು ಪೇಂಟು ಸ್ಕ್ರ್ಯಾಚ್ ಏನೂ ಆಗಿರೋದಿಲ್ಲ. ಏನೇ ಡೆಂಟು ಪೇಂಟ್ ಇದ್ರೂ ಕೂಡ ಕ್ಲಿಯರ್ ಆಗಿ ಮಾಡಿಸಿರ್ತೀವಿ. ಮತ್ತು ಈ ಗಾಡಿ 100% ಒರಿಜಿನಲ್ಲೇ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲೇ ಆಗಿರುತ್ತೆ. ಮತ್ತು ಈ ಗಾಡಿಗೆ BS4 engine ಆಗಿರೋದ್ರಿಂದ ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಆಗಿರುತ್ತೆ. BS4 engine ವೆಹಿಕಲ್ಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಯಾರ್ಯಾರು ಬೇಕಾಗಿರುತ್ತೋ ಅವರು ಬೇಗ ಬಂದು ಈ ಗಾಡಿನ ಪರ್ಚೇಸ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ. ಮತ್ತು ಸಿಂಗಲ್ ಓನರ್ ವೆಹಿಕಲ್ ಇದು. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ಒನ್ ಹ್ಯಾಂಡ್ ಡ್ರೈವ್ ವೆಹಿಕಲ್ ಯಾವಾಗಲೂ ಚೆನ್ನಾಗೇ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಗೆ ಯಾವುದೇ ಥರ ಕೆಲಸ ಇರೋದಿಲ್ಲ, ಫುಲ್ಲಿ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಕೆಲಸ ಇದ್ದಲ್ಲಿ ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಫುಲ್ಲಿ ಒರಿಜಿನಲ್ ಶೋರೂಮ್ ಗ್ಲಾಸಲ್ಲಿ ಕೂಡ ಇರುತ್ತೆ ವೆಹಿಕಲ್ಲು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಡಿಸ್ಪ್ಲೇಲಿ ಕಾಣ್ತಿರುವ 7204297142 ಈ ನಂಬರ್ಗೆ ಕಾಲ್ ಮಾಡಿ ಕೂಡ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಂಡು ನೀವು ಲೋನ್ಗೆ ಕೂಡ ಅಪ್ಲೈ ಮಾಡ್ಬೋದು. ಹಾಗೂ ಈ ಗಾಡಿಯ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ, 4 ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಇರ್ತವೆ. ಮತ್ತು ನಿಮಗೆ ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಇರುತ್ತೆ. ಮತ್ತು ಚಕ್ ಲಿವರ್ ವೀಲ್ ಸ್ಪಾನರ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲಲ್ಲಿ. ಗಾಡಿಯಲ್ಲಿ neat and ready to drive condition ಇರುತ್ತೆ. ಯಾವುದೇ ಥರ ನಿಮಗೆ ಕೆಲಸ ಮಾಡಿಸೋದು ಅವಶ್ಯಕತೆ ಇರೋದಿಲ್ಲ. ಗಾಡಿ ಫುಲ್ಲಿ ರೆಡಿ ಟು ಡ್ರೈವ್ ಕಂಡೀಷನಲ್ಲಿ ಇರುತ್ತೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯಲ್ಲೇ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಕೂಡ ಲೊಕೇಶನ್ ಆಗಿರುತ್ತೆ. Hindustan auto links near bus stand, bus ಸ್ಟ್ಯಾಂಡಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇರುತ್ತೆ ವೆಹಿಕಲ್ಲು. ಈ ವೆಹಿಕಲ್ನ ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇಯಲ್ಲಿ ಕಾಣ್ತಿರುವ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಶಿವಮೊಗ್ಗಕ್ಕೆ ಬಂದು ಈ ಗಾಡಿಯ ಟೆಸ್ಟ್ ಡ್ರೈವ್ ನೋಡಿ ಕೂಡ ಈ ಗಾಡಿಯನ್ನು ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಯಾವುದೇ ಥರ ನಿಮಗೆ ಗಾಡಿ ಕೂಡ ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆಯೋ ಅದೇ ಥರ ಒರಿಜಿನಲ್ಲೇ ವೆಹಿಕಲ್ ಇರುತ್ತೆ. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಹಾಗೂ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನಿಮಗೆ ಯಾವ್ದಾರ ವೆಹಿಕಲ್ ನೀಡಿದರೆ ಕೂಡ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಕೊಬೋದು. ನಿಮ್ಮ ಹತ್ರ ಯಾವ ಗಾಡಿ ಸೇಲಿಗಿದ್ರು ಕೂಡ ನಮಗೆ ಸೇಲ್ ಕೂಡ ಮಾಡ್ಬೋದು. ಎಕ್ಸ್ಚೇಂಜ್ ಕೂಡ ಅವೈಲೇಬಲ್ ಇರುತ್ತೆ. Depends upon vehicle condition, age ಇರುತ್ತೆ ವ್ಯವಹಾರದಲ್ಲಿ. ಎಕ್ಸ್ಚೇಂಜು ಕೂಡ ಅವೈಲೇಬಲ್ ಇದೆ. ನೀವು ಯಾವುದೇ ಥರ ವೆಹಿಕಲ್ ಮಾರಬೇಕಂದ್ರೂ ಕೂಡ ನಾವು ಬೈ ಕೂಡ ಮಾಡ್ಕೊಳ್ತೀವಿ. ನಿಮ್ಮ ಲೊಕೇಶನಿಗೆ ಬಂದು ನಾವು ಗಾಡಿ ನೋಡಿ ವೆಹಿಕಲ್ ಕೂಡ ಮಾಡ್ಕೊಳ್ತೀವಿ. ಹಾಗೂ ನೀವು ಯಾವ ಥರ ವೆಹಿಕಲ್ ಇದ್ರೂ ಕೂಡ ನಮ್ಮ ಡಿಸ್ಪ್ಲೇ ಕಾಣ್ತಿರೋ ಆ ನಂಬರಿಗೂ ಕೂಡ ಕಾಲ್ ಮಾಡಿ ನೀವು ಈ ಗಾಡಿಗಳ ಫೋಟೋ ಕಳಿಸಿದ್ರೆ ನಾವು ನಿಮಗೆ ರಿಪ್ಲೈ ಕೂಡ ಮಾಡ್ಕೊಳ್ತೀವಿ. ಈ ಗಾಡಿಯ ಪ್ರೈಸ್ಗಾಗಿ ನೀವು ಕಾಲ್ ಮಾಡಿ ಕೇಳ್ಕೊಳ್ಬೇಕು. ಯಾವುದೇ ಥರ ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋದಿಲ್ಲ. ಹೀಗೆ ಇನ್ನು ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.